ಹಾಯ್ ಎಲ್ಲರಿಗೂ, welcome back to my channel. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you so much. ನನ್ನ ಚಾನಲಲ್ಲಿ 200 ಸಬ್ಸ್ಕ್ರೈಬರ್ ರೀಚ್ ಆಗಿದ್ದಾರೆ. ಅದಕ್ಕೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you, thank you, thank you so much. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಮಗನಿಗೆ ಬೆಳ್ಳಗಾಗೋಕ್ಕೆ ಯಾವ ಕ್ರೀಮ್ ಯೂಸ್ ಮಾಡ್ತಿದ್ದೀನಿ ಅಂತ ಹೇಳ್ತೀನಿ. ಎಷ್ಟೋ ತಾಯಂದ್ರಿಗೆ ನಮ್ಮ ಮಕ್ಕಳು ಬೆಳ್ಳಗಿರಬೇಕು, ಚೆನ್ನಾಗಿ ಕಾಣಬೇಕು ಅಂತ ತುಂಬ ಇಷ್ಟಪಡ್ತಾರೆ. ಇವಾಗ ನನ್ನ ಮಗ ಬೆಳ್ಳಗಿದ್ದಾನೆ, ಬಟ್ ಇನ್ನೂ ಬೆಳ್ಳಗೆ ಕಾಣಲಿ ಅಂತ ನಾನು ಯಾವ ಕ್ರೀಮ್ ಲೋಷನ್ ಹಚ್ತಿದ್ದೆ ಅಂತ ಹೇಳ್ತೀನಿ. ಕೆಲವೊಬ್ಬರು ತುಂಬ ಅನ್ಕೋತಾರೆ, ಒಂದು ಸ್ವಲ್ಪ ಬ್ಲ್ಯಾಕ್ ಇರೋ ಮಕ್ಕಳು ತಾಯಂದರು, ಮಕ್ಕಳು ಬ್ಲ್ಯಾಕ್ ಇದ್ದರೆ ತಾಯಂದರು ನನ್ನ ಮಗನೂ ಬೆಳ್ಳಗೆ ಕಾಣಬೇಕು, ಚೆನ್ನಾಗಿ ಕಾಣಬೇಕು ಅಂತ ತುಂಬ ಆಸೆ ಪಡ್ತಾರೆ. ನನಗೆ ಈ ಲೋಷನ್ ಡಾಕ್ಟ್ರೇ ಬರ್ಕೊಟ್ಟಿರೋದು. ಇತ್ತು ಮೊದಲು ನನ್ನ ಮಗ ಸ್ವಲ್ಪ ಗೋಧಿ ಬಣ್ಣ ಥರ ಇದ್ದ. ಇದನ್ನು ಹಚ್ತಾ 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 ಪ್ಯೂರ್ ವೈಟ್ ಆಗಿಬಿಟ್ಟಿದ್ದಾನೆ. ಅದಕ್ಕೋಸ್ಕರ ಇದನ್ನು ನಾನು ಶೇರ್ ಮಾಡ್ತೀನಿ. ಬೇಕಾದರೆ ನೀವು ಡೈರೆಕ್ಟಾಗಿ ಏನು ಹಚ್ಚಬೇಡಿ, ಡಾಕ್ಟ್ರ ಹತ್ರ ಸಜೆಷನ್ ತೊಗೊಂಡೇ ಹಚ್ಚಿ. ಯಾಕಂದರೆ ಒಬ್ಬರು ಯೂಸ್ ಮಾಡ್ತಾರೆ ಅಂತ ಇನ್ನೊಬ್ಬರ ಸ್ಕಿನ್ಗೆ ಆಗುತ್ತೆ, ಅದು ಸೆಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಇದನ್ನು ನೋಡಿ ಡಾಕ್ಟ್ರ ಹತ್ರ ಸಜೆಷನ್ ತೊಗೊಂಡೇ ನೀವು ಅಪ್ಲೈ ಮಾಡಿ. ಕೆಲವೊಬ್ಬರು ಹೇಳ್ತಾರೆ ಅಪ್ಪ ಅಮ್ಮ ಯಾವ ಕಲರ್ ಇರ್ತಾರೆ ಆ ರೀತಿ ಮಕ್ಕಳು ಇರ್ತಾರೆ ಅಂತ, ಬಟ್ ಅದೆಲ್ಲ ಸುಳ್ಳು ಅಂದ್ಕೋತೀನಿ. ಎಷ್ಟೋ ಜನ ಅಪ್ಪ ಅಮ್ಮ ಬ್ಲ್ಯಾಕೇ ಇರ್ತಾರೆ, ಬೆಳ್ಳಗೆ ಮಕ್ಕಳು ಹುಟ್ಟಿರ್ತಾರೆ, ಬೆಳ್ಳಗಿರೋರಿಗೆ ಬ್ಲ್ಯಾಕ್ ಮಗು ಈ ಥರ ಎಲ್ಲ ಇರುತ್ತೆ. ಬಟ್ ಮಗುವಿನ ಕಲರ್ ಮೇಲೆ ಏನೂ ಡಿಪೆಂಡ್ ಆಗಲ್ಲ. ಕಲರ್ ನೋಡಿ ಏನೂ ಹೇಳ್ಬಾರ್ದು, ಪಾಪ ಅವ್ರಿಗೂ ಬೇಜಾರಾಗುತ್ತೆ. ಮಕ್ಕಳು ಕಪ್ಪಗಿರಲಿ ಬೆಳ್ಳಗಿರಲಿ ಹೆಂಗಿದ್ರು ಚಂದನೇ. ಓಕೆ, ಇದನ್ನೇ ಜಾಸ್ತಿ ಎಳೀತಿದ್ರೆ ನಿಮ್ಗೆ ಬೇಜಾರು ಬರುತ್ತೆ. ನಾನು ಪಾಪುಗೆ ಸ್ನಾನ ಆದೇಟ್ಗೆ ಈ ಲೋಷನ್ನ ಹಚ್ತೀನಿ. ಅದನ್ನು ಹಚ್ಬಿಟ್ಟು ಅವನ ಪೌಡ್ರ್ ನಾನು ಕಮ್ಮಿ ಯೂಸ್ ಮಾಡೋದು. ಲೋಷನ್ನ ಹಚ್ಬಿಟ್ಟು ಅದು ಡ್ರೈ ಆಗಕ್ಕೆ ಬಿಟ್ಬಿಟ್ಟು ಆಮೇಲೆ ಕಾಟನ್ ಗುಬ್ಬಿ ಸುತ್ತಬಿಟ್ಟು ಮಲಗಿಸ್ತೀನಿ. ನೋಡಿ ಈ ರೀತಿ ಈ ಲೋಷನ್ ಇದು ನಿಮ್ಗೆ ಉಲ್ಟಾ ಕಾಣಿಸ್ತಿದೆ ಇರ್ಬೋದು, ಹೇಗೆ ತೋರಿಸ್ಬೇಕು ಗೊತ್ತಾಗ್ತಿಲ್ಲ. ಲಾಸ್ಟಲ್ಲಿ ನಾನು ವೀಡಿಯೋ ಹಾಕಿರ್ತೀನಿ ಅದ್ರದ್ದು. ಇದು 60 ml ಇರುತ್ತೆ, 90 ರೂಪಾಯಿ 95 ರೂಪಾಯಿ ಏನೋ ಇರುತ್ತೆ. ಒಂದು ತಿಂಗಳು ಬರುತ್ತೆ ಈ ಲೋಷನ್ನು. ದಿನಕ್ಕೆ ಒಂದ್ಸಲ ಅಪ್ಲೈ ಮಾಡಿದ್ರೆ ಸಾಕು. ಈ ಲೋಷನ್ ಹಚ್ಚಿದ ಮೇಲೆ ನನ್ನ ಮಗ ಪ್ಯೂರ್ ವೈಟ್ ಆಗಿದ್ದಾನೆ. ನೋಡಿ ಡಿಸ್ಕ್ರಿಪ್ಷನ್ ನೋಡಿ, ನನ್ನ ಮಗನ ಫೋಟೋ ಹಾಕಿದ್ದೀನಿ, ನಿಮಗೆ ಗೊತ್ತಾಗುತ್ತೆ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಈ ಲೋಷನ್ನ ಯೂಸ್ ಮಾಡಿ. ಅದನ್ನು ಡಾಕ್ಟ್ರ ಹತ್ರ ಸಜೆಷನ್ ತೊಗೊಂಡೇ ಯೂಸ್ ಮಾಡಿ. ಚಿಕ್ಕ ಮಕ್ಕಳಲ್ವಾ, ತುಂಬ ಕೇರಾಗಿರಬೇಕು. ಯಾರೋ ಏನೋ ಹಚ್ತಾರೆ ಅಂತ ಇನ್ನೊಬ್ರು ಹೋಗಿ ಹಚ್ಚೋದು ತಪ್ಪು.
ಹಂಗೆ ಒಬ್ಬರ ಮಕ್ಕಳಿಗೆ ಸೆಟ್ ಆಗುತ್ತೆ ಅಂತ ಇನ್ನೊಬ್ಬ ಮಗುಗೂ ಸೆಟ್ ಆಗುತ್ತೆ ಅನ್ನೋದು ತಪ್ಪು. ನೀವು ಇದನ್ನು ಟ್ರೈ ಮಾಡಿ. ಇದರಿಂದ ನನಗಂತೂ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ನಾನು ಇವಾಗ ಅವನಿಗೆ ಎಷ್ಟು 8 ಮಂತ್ ಕಂಪ್ಲೀಟ್ ಆಗಿದೆ. ನಾನು 4 ಮಂತ್ ತನಕ ಹಚ್ತಿರ್ಲಿಲ್ಲ. ಅದಾದಮೇಲೆ ಯಾಕೋ ಬ್ಲ್ಯಾಕ್ ಆಗ್ತಿದ್ದಾನೆ ಅನ್ನೋ ಥರ ಅನಿಸಿದ ಮೇಲೆ ಹಚ್ತಿದ್ದೀನಿ ನಾನು. ಮತ್ತು ಅವನು ವೈಟ್ ಆಗ್ತಿದ್ದಾನೆ ಇದರಿಂದ. ನಿಮಗೂ ಇಷ್ಟ ಆದರೆ ಇದನ್ನೊಂದ್ಸಲ ಟ್ರೈ ಮಾಡಿ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಇರಲಿ. ಹಾಗೆ ನಿಮಗೆ ಯಾರಾದರೂ ಚಿಕ್ಕ ಮಕ್ಕಳು ಇರೋರಿದ್ದರೆ ಶೇರ್ ಮಾಡಿ. ನೋಡಿ, ಈ ಕ್ರೀಮ್ನ ಹೆಸರು ಕರೆಕ್ಟಾಗಿ ನಾನು ತೋರಿಸಿಲ್ಲ, ಅದಕ್ಕೋಸ್ಕರ ಚಿಕ್ಕದೊಂದು ಕ್ರೀಮ್ ವಿಡಿಯೋ ಹಾಕ್ತೀನಿ, ಯಾವುದು ಅಂತ ಫೋಟೋ ಹಾಕ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Okay, thank you. ನೋಡಿ, ನಾನು ಲಾಸ್ಟಲ್ಲಿ ಕ್ರೀಮ್ ನೇಮ್ ಫೋಟೋ ವಿಡಿಯೋ ಹಾಕ್ತೀನಿ. ಓಕೆ, ನೋಡಿ, thank you. ಇದೇ ಕ್ರೀಮ್ನ ನಾನು ಯೂಸ್ ಮಾಡ್ತಾ ಇರೋದು ನನ್ನ ಮಗನಿಗೆ. ಓಕೆ, ಮತ್ತೆ ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಡೈರೆಕ್ಟಾಗಿ ತೊಗೋಬೇಡಿ. ತೊಗೊಂಡು ನಿಮ್ಮ ಡಾಕ್ಟರ್ ಹತ್ರ ಕೇಳಿ ಸಜೆಷನ್ ತೊಗೊಂಡು ಆಮೇಲೆ ನಿಮ್ಮ ಪಾಪುಗೆ ಅಪ್ಲೈ ಮಾಡಿ. ನೋಡಿ, ಈ ಥರ ಫೌಂಡೇಶನ್ ಥರ ಇರುತ್ತೆ. Okay, bye bye, thank you.